Bigg Boss ಮನೆಯಿಂದ ಎಲಿಮಿನೇಷನ್ ಆದಂತಹ ತನಿಷಾಗೆ ಆಚೆ ಬಂದಾಗ ಅಭಿಮಾನಿಗಳಿಂದ ಅದ್ದೂರಿ ಸ್ವಾಗತ ಹಾಗೆ ಮೆರವಣಿಗೆ, ದೊಡ್ಡ ದೊಡ್ಡ ಸನ್ಮಾನಗಳು ಇದೀಗ ಮಹಾಪೂರವೇ ಅಭಿಮಾನಿಗಳಿಂದ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪ್ರತಾಪ್ ಬಗ್ಗೆ ತನಿಷಾ ಏನು ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ ತನಿಷಾ ಬಹಳ ಉತ್ತಮ ಆಟಗಾರ್ತಿ ಅಂತಲೇ ಹೇಳ್ಬೋದು. ತಮ್ಮ ಹೆಸರಲ್ಲಿ ಹಾಗೆ ಉತ್ತಮ ಆಟಗಾರ್ತಿಯಾಗಿ ಕೆಲವೊಂದಿಷ್ಟು ಮೋಡಿ ಮಾಡಿರುವಂತಹ ತನಿಷಾಗೆ ಬೆಂಕಿ ಎಂಬ ಬಿರುದನ್ನು ಬಿಗ್ ಬಾಸ್ ಮನೆಯಲ್ಲಿ ಪಡೆದುಕೊಳ್ತಾರೆ. ತನಿಷಾ ಕೆಲವೊಂದಿಷ್ಟು ಊಹಾಪೋಹಗಳನ್ನು ಹಾಗೆಯೇ ಒಂದಿಷ್ಟು ಟ್ವಿಸ್ಟ್ಗಳ ಮೂಲಕ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗ್ತಾರೆ ಎಂಬ ವದಂತಿಗಳಿಗೆ ಬರ್ತಾ ಇದ್ರು. ಆದರೆ ದಿಢೀರೆಂದು ಮಿಡ್ ವೀಕ್ನಲ್ಲಿ ಎಲಿಮಿನೇಷನ್ ಆದರು. ಇದೊಂದು ಸಡನ್ಲಿ ಶಾಕ್ ಕೊಟ್ಟಂತೆ ಆಯಿತು. ಇದು ನಿಜಕ್ಕೂ ತನಿಷಾಗೆ ಬೇಸರ ಆಗಿದೆ ಅಂತಲೇ ಹೇಳ್ಬೋದು. ಆದರೆ ಭಾಳ ಅದ್ಧೂರಿಯಾಗಿ ಹಾಗೆ ಅದ್ಭುತವಾಗಿ ಟಾಸ್ಕ್ಗಳನ್ನು ಆಡ್ತಾ ಎಲ್ಲರನ್ನು ಮನರಂಜಿಸ್ತಾ ಬಂದಿದ್ರು ತನಿಷಾ. ಹಾಗೆ ವರ್ತೂರ್ ಹಾಗೆ ತನಿಷಾ ನಡುವಿನ ಬಾಂಧವ್ಯ ಭಾಳ ಹತ್ರವಾಗಿತ್ತು. ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ಕಡಿಮೆ ಒಂದು ಭಿನ್ನಾಭಿಪ್ರಾಯಗಳು ಬಂತು ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದಾದ ನಂತರ ತನಿಷಾಗೆ ಸೋಲು ಹಾಗೆ ಬಿಗ್ ಬಾಸ್ ಮನೆಯೊಳಗೆ ಬಂದಂತಹ ಪ್ರತಿಯೊಬ್ಬ ಕಂಟೆಸ್ಟ್ಗಳಿಗೂ ಒಂದು ಸೋಲು, ಗೆಲುವು ಹಾಗೆ ನೋವು, ಕೆಲವೊಂದಿಷ್ಟು ವಿಚಾರಗಳು ಬಂದೇ ಬರ್ತದೆ. ಅಂತಹ ಸಂದರ್ಭದಲ್ಲಿ ತನಿಷಾಗೆ ಬಂದಂತಹ ಕಷ್ಟಗಳನ್ನು ಬೆನ್ನಟ್ಟಿ ಅವರನ್ನು ಎದುರಿಸುವ ಸಪೋರ್ಟ್ ಮಾಡಿದ್ದು ಪ್ರತಾಪ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಎಲ್ಲದರಲ್ಲೂ ಕೂಡ ಪ್ರತಾಪ್ ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ವಿಚಾರವನ್ನು ಬಿಗ್ ಬಾಸ್ ಮನೆಯಿಂದ ಬಂದಂತಹ ತನಿಷಾ ಆಚೆ ಬಂದು ಎಲ್ಲರೂ ನಾಟಕವಾಡ್ತಿದ್ದಾರೆ, ಪ್ರತಾಪ್ ಗೆಲ್ಲಬೇಕು, ಪ್ರತಾಪ್ಗಾಗಿ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡಿದ್ದೇನೆ ಎಂಬುದನ್ನು ತನಿಷಾ ಎಲ್ಲರ ಮುಂದೆ ಕೂಡ ಹೇಳಿದ್ದಾರೆ. ಇದೀಗ ಪ್ರತಾಪ್ ಗೆಲ್ಲುವುದು ಖಚಿತ ಎಂಬುದನ್ನು ತನಿಷಾ ಬಹಳ ಉತ್ಸಾಹಕತೆಯಿಂದ ಹೇಳ್ತಾ ಇದ್ದಾರೆ. ನಿಜಕ್ಕೂ ಪ್ರತಾಪ್ ಗೆಲ್ಲಬೇಕಾ ಅನ್ನೋದಾದರೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಹಾಗೆ ತನಿಷಾ ಅವರ ಮಾತು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನಮಗೆ. Thank you.